ಎಸ್, ಸಂಜೆ ಆತ್ರಿ. ಸಂಜೆ ಆದ ಕೂಡಲೇ ನಮಗೆ ಏನ್ರ ತಿನ್ಬೇಕನ್ಸತ್ತ. ಈಗ ಈಕ ಏನ್ ಮಾಡಕತ್ತಾಳ ಅಂದ್ರ ಭೇಲ್ ಭೇಲ್ ಮಾಡತ್ತಾಳ.
ಇದು ಮಾಡತ್ತೇನ್ರಿ ನಾ. ಬೇಲ್ ಅಲ್ರಿ, ಚೇಂಜ್ ಆತ್ರಿ, ಬೇಲ್ ಚೇಂಜ್ ಆತ್ರಿ.
ಹಾ, ಯಾಕೆ
ಒಗ್ಗರಣೆ ಕೊಟ್ಟು ಹಾಕಾಕತ್ತೇನಿ ಈಗ.
ಒಗ್ಗರಣೆ ಕೊಟ್ಟು ಹಾಕೋದು ಏನಂತಾರ ಅದಕ್ಕೆ?
ಮಂಡೆ.
ಅದಕ್ಕೂ ಬೇಲ ಅಂತಾರೆ ತಗೋ.
ಬೇಲೆ ಅಲ್ಲ ಅದು,
ಹೌದಾ?
ಹ್ಞೂ, ಮತ್ತೆ ಒಗ್ಗರಣೆ ಹಾಕಿ.
ಅಂತ.
ಬೇಲಲ್ಲ ಏನೋ ಒಟ್ಟು ಚುಮ್ಮುರಿ ಮಾಡತ್ತಾಳ ನೋಡ್ರಿಪ್ಪ.
ಹ್ಮ್
ಏನ್ರ ಅನ್ಕೋರಿ, ಬೇಲರ ಅನ್ಕೋರಿ, ಏನ್ ಅನ್ಕೋರಿ, ಒಟ್ಟು ಚುಮ್ಮುರಿ ಮಾಡ್ಕೊಡತ್ತಾಳ.
ಹ್ಮ್
ಅದ್ರ ಸಲುವಾಗಿ ಎಲ್ಲ ಕಟಿಂಗ್ ನಡೆಸಾಳ.
ಹ್ಮ್ ನೋಡ್ರಿ, ಈಗ ಮಸ್ತ್ ಮಾಡ್ತೀನಿ ರೆಸಿಪಿ.
Good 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 good. ಹ್ಮ್
ನನಗೂ ಸಂಜೆ ಏನಾತ್ರಿ?
ಹೂವ ಉಳ್ಳಾಗಡ್ಡಿ ಎಷ್ಟು ಹೆಚ್ಚ ತುತ್ತಾಗ್ಯಾವ.
ಅಯ್ಯ ಅಯ್ಯ, ನಾ ಏನಾತ ಅನ್ಕೊಂಡ್ರ ಅಲ್ಲ, ಯವ್ವ ನಾನು ಎಲ್ರ ಕೈ ಏನ್ರ ಹತ್ತಿರ ಹತ್ರ ಕೊಟ್ಟಾರ.
ನಾನು ಏನ ಆತ, ನಾನು ಅದು ಪ್ಲೇಟ್ ಬರೋದಲ್ಲ, ಅದಕ್ಕೆ ಅವ್ವ ಅಂದ್ರೆ ಅನ್ಕೊಂಡೆ ನಾನು.
ಇಲ್ಲಿ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ, ಬಟಾಟಿ, ಟಮಾಟಿ, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಹಾಕೋಣಂತ್ರಿ.
ಓಕೆ,
ಈಗ ಸ್ವಲ್ಪ ಇದು ಒಗ್ಗರಣೆ ಕೊಡಾಕ ಬೊಗಣಿ ತಗೊಳ್ಳೋಣ ಅದಕ್ಕೆ.
ಹ್ಮ್ ತೋರ್ ತೋರ್ ತೋರ್.
ಏ ತಗೊಳ್ಳಿ ಇದು.
ನಾಳೆ ಅಂದಂಗ್ರಿ ನಮ್ಮನೆಗೆ ಒಬ್ಬ ಸ್ಪೆಷಲ್ ಗೆಸ್ಟ್ ಬರತ್ತ.
ಹಾ, ಭಾಳ ದಿವಸ ಆದ್ಮೇಲೆ ಬರತಾನ್ರಿ ಅವ.
ಇವ್ ಈಕಿನ ಈಕಿನ ತಮ್ಮ ಬರತನ, ಪಿಂಟು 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 ಬರತ.
ಹಾ, ಪಿಂಟು ರಾಜ ಬರತಾನ್ರಿ, ಪಿಂಟು ರಾಜ, ರಾಜಾದಿ ರಾಜ ಪಿಂಟು ರಾಜ ಬರತಾನ.
ಅಂದಂಗ್ರಿ ನಮ್ದು ಇಲ್ಲಿ ಸಂಕ್ರಾಂತಿ ಸಲುವಾಗಿ ಸಿದ್ದೇಶ್ವರ ಗುಡಿ ಜಾತ್ರೆ ಇರ್ತೈತಿ ಮಸ್ತ್. ಸೊ ನಿಮಗ್ ಈ ಸಲ ತೋರಿಸ್ತೀನಿ, ಅದು ಏನೋ ನಂದಿ ಕೋ ಇದು ಮಾಡ್ತಾರಪ್ಪ, ನಂದಿ ಕೋಲ್ ಇದು ಇರ್ತೈತಿ. ಅವಾಗ ಪಟಾಕ್ಷಿ ಗಿಟಾಕ್ಷಿ ಹರಸ್ತಾರ ಏನೋ ಅಂತಾರ, ಅದಕ್ಕೆ ನನಗೂ ಹೆಸರು ನೆನಪಾರಿನಿ. ಭಾಳ ವರ್ಷ ಹಿಂದೆ ಹೋಗಿದ್ದೇರಿಪ್ಪ, ಅವಾಗ ಹೋಗಿದ್ದೆ. ಎಷ್ಟು ವರ್ಷ ಆತ್ ನಾನು ಹೋಗಿಲ್ಲ ಒಟ್ಟೆ. ಆ ಸ್ಟೇಡಿಯಂದಾಗ ಮಾಡ್ತಾರ. ಈ ಸಲ ಪಾಸಿಬಲ್ ಆತಪ್ಪ ಅಂದ್ರೆ ನಿಮ್ಗೂ ಕರ್ಕೊಂಡು ಹೋಗಿ ತೋರಿಸ್ತೀರಂತೆ. ಈಕಿನೂ ನೋಡಿಲ್ಲಲ್ಲ, ಈಕಿಗೂ ಕರ್ಕೊಂಡು ಹೋಗಿ ತೋರಿಸ್ತೀರಂತೆ.
ಹ್ಮ್
ಬಟ್ ಪ್ರಾಬ್ಲಮ್ ಏನ್ ಗೊತ್ತೇನಲ್ಲಿ, ಹೋಗಾಕ ಸಿಕ್ಕಾಪಟ್ಟೆ ರಶ್ ಇರ್ತೈತ್ರಿಪ್ಪ, ಅನ್ನೋದು ಗದ್ಲಿರ್ತೈತಿ, ಅದ ಪ್ರಾಬ್ಲಮ್.
ಹ್ಮ್
ರಾತ್ರಿ ಆಗಿರ್ತೈತಿ, ಹೋಗಿಲ್ಲ ಗಾಡಿ ಹಚ್ಚೋಕು ಜಾಗ ಇರುದಿಲ್ಲ. ಬಟ್ ಈ ಸಲ ಟ್ರೈ ಮಾಡೋಣ ಮತ್ತೆ. ಓಕೆ, ಹಾ, ಈ ಸಲ ಹೋಗೋಣ್ರಿ ಮಸ್ತ್ ಹೋಗಿ.
ಪಿಂಟು ಬರ್ತಾನ ನೋಡ್ರಿ ಈ ಸತಿ.
ಈ ಸಲ ಆದಷ್ಟೆಲ್ಲ ಕವರ್ ಮಾಡ್ಕೊಂಡ್ ಬರೋಣ ನಾ ರಾತ್ರಿ. ನಾನು ಟ್ರೈ ನೋಡ್ತೀನಿ, ನಾನು ಭಾಳ ವರ್ಷ ಆತ್ ನೋಡಿಲ್ಲ ಒಟ್ಟೆ. ಮಸ್ತ್ ಇರ್ತೈತ್ರಿ ನಂದಿ ಕೋಲಿಂಗ್ ಇದು ಮಾಡ್ತಿರ್ತಾರ, ನೆಕ್ಸ್ಟ್ ಪಟಾಕ್ಷಿ ಹಾರಿಸ್ತಿರ್ತಾರ ಮಸ್ತ್.
ಹ್ಮ್
ಅದಕ್ಕೇನೋ ಅಂತಾರ ಮದ್ದಿಂದ ಏನೋ ಅಂತಾರಪ್ಪ, ಹೆಸರು ನೆನಪು ಬರ್ಲಾಗಿತ್ತು ನೋಡ್ರಿ. ಹಿಂಗೆ ರೀ ಐನ್ ಟೈಮ್ ನೆನಪು ಬರೋದಿಲ್ಲ, ಬಾಕಿ ಟೈಮ್ ನೆನಪಿರ್ತಾವ. ಯಾಕ್ಲೆ?
ಏನು ಅಂದಿದ್ದಲ್ಲ ನೀನ, ಮದ್ದಿಂದ ಮದ್ ಹರಸ್ತಾರ.
ಹಾ, ಏನೋ ಅಂದಿದ್ದೀರಿಪ್ಪ, ನೆನಪು ಬರ್ಲಾಗೈತಿ. ಹಾ, ಮದ್ದು ಹಾರಿಸ್ತಾರೆ ಅದು. ಅವಾಗ ನಂದಿ ಕೋಲ್ ಇದು ಮಾಡ್ಕೋತ ಸ್ಟೇಡಿಯಂದಾಗ ಇರ್ತೈತಿ, ಹೋಗಿ ತೋರಿಸ್ತೇನೆ ರೀ. ಯಾವಾಗ ಇರ್ತೈತಿ ನಾ ಕೇಳ್ಕೊತೀನಿ ಮೊದಲು, ಯಾವಾಗ ಐತಿ ನೋಡೋಣ.
ಹ್ಮ್ ಅದೇ ಲಾಸ್ಟ್ ಜಾತ್ರಿ ಜಾತ್ರಿ ದಿವ್ಸ ಇರ್ತೈತ ಅದು.
ಅಂದಾಗ ಮಸ್ತ್ ಡೆಕೋರೇಷನ್ ಮಾಡ್ಯಾರ. ಹ್ಮ್, ಲಾಸ್ಟ್ ದಿನ ಲಾಸ್ಟ್ ದಿನ ಇರ್ತೈತಿ, ಲಾಸ್ಟ್ ಡೇ ಇರ್ತೈತಿ ಮಸ್ತ್.
ಜಾತ್ರೆ ಮುಗ್ಸನ ಅಷ್ಟು. ಹ್ಮ್ ಲಾಸ್ಟ್ ಡೇನ ಫಸ್ಟ್ ಡೇ ಇರ್ತೈತಿ?
ಇಲ್ಲ, ಲಾಸ್ಟ್ ಡೇ ಇರ್ತೈತಿ.
ನಿಮ್ ಕಡೆ ಲಾಸ್ಟ್ ಡೇನ, ನಮ್ ಕಡೆ ಫಸ್ಟ್ ಡೇ ಇರ್ತೈತಿ.
ಹ್ಮ್, ಹೌದನ?
ಹಾ, ಎರಡು ದಿವ್ಸ. ಒಂದು ನಮ್ಮ ಬಾಗಲಕೋಟೆ ಒಳಗ ಸಿದ್ದೇಶ್ವರ ಗುಡಿ ಐತ್ರಿ, ಅಲ್ಲಿಯೂ ಒಂದ್ ಒಂದ್ ದಿವ್ಸ ಟಗರಿನ ಬಡ್ದಾಡ್ ಬಡ್ದಾಡ್ತಿರ್ತೈತಿ.
ಓ ಏ ಹೋಗ್ಬೇಕು ಲೇ, ಅವತ್ ನೋಡ್ಬೇಕು, ಟಗರ್ ನೋಡ್ಬೇಕು, ನನಗೆ ಭಾಳ ಆಸೆ ಐತಿ ನೋಡುದು.
ಮತ್ತ ಟಗರಿನ ಬಡ್ದಾಟ ಇರ್ತೈತ್ರಿ. ಕಬಡ್ಡಿ ಇರ್ತಾವು. ಸ ಹುಡುಗರಿಗೆ ಹಿಂಗ್ ಸ್ಕೂಲ್ ವತಿಲಿಂದ ಅವ್ರಿಗೆ ಕಾಂಪಿಟೇಷನ್ ಇಟ್ಟಿರ್ತಾರ, ಖೋ ಖೋ ಎಲ್ಲ, ಅವ್ರ ರೊಕ್ಕ ಸಿಗ್ತೈತ್ರಿ.
ಓ ಹಾ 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 ಹಾ. ಏ ಪಿಂಟ ಕೇಳ್ತೀನಿ ಅಂದ್ರೆ ಬರ್ತಾನಲ್ಲ, ಆ ಟಗರಿಂದ ಯಾವಾಗ ಇರ್ತೈತಿ ಕೇಳ್ತೀನಿ.
ಈಗ ನಿಮ್ಮ ಇಲ್ಲಿ ಇಟ್ಟರದೆಲ್ಲ ಹಂಗಾದ್ರ.
ಈಗ ಟಗರ್ದು ಇರಲ್ಲ ನಮ್ಮ ಕಡೆ, ನಮ್ಮ ಕಡೆ ಟಗರ್ ಇರೋದಿಲ್ರಿಪ್ಪ. ಟಗರಿಂದ ಫೈಟ್ ನೋಡೋದಿದ್ ನನಗೆ ನಿನ್ನದು ಗೊತ್ತಾವ, ನಂಗೆ ನೋಡೋದೈತಿ. ಖರೆ ರೀ, ಮಸ್ತ್ ಮಜಾ ಬರ್ತೈತಿ ಟಗರಿನ ಫೈಟ್ ನೋಡ್ಬೇಕು. ಈ ಕಡೆ ಇಲ್ಲ. ಮೊದಲು ಹೆಂಗ್ರಿಪ್ಪ ಹೇಳ್ತೀನಿ ನಿಮಗೆ, ಸಂಕ್ರಾಂತಿ ಬತ್ತ ಅನ್ಕೋರಿ, ಆ ಇದು ಎತ್ತುಗಳ ಜಾತ್ರೆ ಆಗ್ತಿತ್ತು, ಇಷ್ಟು ಮಸ್ತ್ ಆಗ್ತಿತ್ತಲ್ರಿ ಹೇಳ್ತೀನಿ. ಬಿಜಾಪುರದಾಗ ನಿಮಗೆ ಎಲ್ಲಾ ಕಡೆ ಮಂದಿ ಎತ್ತಗ್ ಮಾರಕ್ ಬರ್ತಿದ್ರು. ಅದು ಏ ಭಾರಿ ನಡೀತೈತಿ. ಇಲ್ಲಿ ನಮ್ಮ ಮನಿ ಹತ್ರನೇ ಇರ್ತಿತ್ತು ಅದು ಜಾತ್ರೆ ಫುಲ್. ಬಟ್ ಈಗ ಎಲ್ಲಿ ಮಾಡ್ಯಾರ ಯಾರಿಗೂ ಗೊತ್ತಿರಪ್ಪ, ಈ ಕಡೆ ಎಲ್ಲ ಮನಿ ಆಗ್ಬಿಟ್ಟವು. ಅದೊಂದು ಇತ್ತಪ್ಪ ತೋರಿಸ್ತೀನಿ ನಿಮಗೆ. ಜಾತ್ರೆ ಇರ್ತೈತಿ ಮಸ್ತ್, ಹಿಂಗೆಲ್ಲ ಮಾರಕ್ ತಗೊಂಡ್ಬಂದಿರ್ತಾರೆ ಎತ್ತುಗಳು, ಬೇರೆ ಬೇರೆ ಹಳ್ಳಿಗಳು ಎಲ್ಲ ತಗೊಂಡ್ಬಂದಿರ್ತಾರ.
ಹ್ಮ್ ಹ್ಮ್
ಮಸ್ತ್ ಜಾತ್ರೆ ಇರ್ತೈತೆ ಅವಾಗ. ಎಟ್ಟು ಅಡ್ಡಾಡ್ತಿದ್ದೀವ್ರಿಪ್ಪ ಅವಾಗ ಸಣ್ಣರ್ದಾಗ ಯಪ್ಪ. ಇಲ್ಲೇ ಆಶ್ರಮ ಐತ್ಲ, ಆ ಫುಲ್ ಹಚ್ತಿದ್ರು ನೋಡ್ರಿ.
ಹಾ
ಎಲ್ಲ ಮನೆ ಆಗ್ಬಿಟ್ಟವ್ರಿ ಇಲ್ಲಿ. ಈಗ ಈಗ ಎಲ್ಲಿಂದ ನೋಡೋದ್ ಕೇಳ್ತಂತ ಈಗ ನಮಗೆ ಗೊತ್ತಿಲ್ಲ ಜಾಗ ಎಲ್ಲಿಂದ ನೆನಪಿಲ್ಲ ಈಗ ನನಗೆ.
ಕೇಳ ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ರೆಂಡ್ಸಿಗೆ ಕೇಳಲ್ಲ.
ಏ ಅಪ್ಪ, ಈಕೇನ್ರಿಪ್ಪ ಹರ್ಷತಳ. ಹ್ಮ್ ಒಗ್ಗರಣೆ ಹಾಕಿದ್ರಿ ಇಲ್ಲಿ ಮಸ್ತ್ ಸುಟ್ಟು ಹೋದು ಅನ್ಸದು. ಎಣ್ಣೆ ಭಾಳ ಆತಲ್ಲ. ಇಂಥ ಇಂಥದ್ದು ಕೆಲಸ ಮಾಡ್ತಾವ ನೋಡ್ರಿ ಈಕೆ.
ಏನ್ ಮಾಡ್ಬೇಕ್ರಿ?
ಅಷ್ಟಾಗ ಹಾಕಿದ್ದಿ? ಅಯ್ಯೋ, ಏನ್ ಮಾಡ್ಬೇಕಂತ ಅನ್ಕೊಂಡಾಕಿದಿ ಲೇಟ್ ಅಕ್ಕ. ಎಣ್ಣೆ ನೀರು ಹೋಗೋದು ಆಪ್ರಿ.
ಆ ಲಕ್ಷ ಹಾಕೋತ ನಾ ಹಾಕಿನೇನ ಅಂತ ಸುರದ ಬಿಟ್ಟೆ ಹಂಗ. ಆ ಚಮಚ ಸಿಗೋವಲ್ತ್ ನಂಗ. ಏನ್ ಮಾಡ್ಬೇಕು?
ಇಂಥ ಕೆಲಸ ಮಾಡ್ಕೋತ ಬಯಸ್ಕೊತಾಳ್ರಿ. ಹ್ಮ್ ಗಪ್ಪಿರ ಸುಡ್ತೀನಿ ಸುಡ್ ಏ ಸರಿತೀನಿ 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 ಸರಿತೀನಿ.
ಬಂದ್ ಬೈತಾರ, ಸರಿಯಾಗಿ ಸಿಡಿತೈತಿ ನೋಡು.
ಛ ಓಕೆ, ಎಲ್ಲ ಹೋದ್ರಿ ಐಟಮ್ಗಳು.
ಹೊಂಟಾವ್ರಿ ಈಗ ಹೊಂಟಾರ.
ಈಗ ಹೊಂಟಾವನ್ನಾಕಿನ ಹೋಗೇ ಬಿಟ್ಟಾರ. ನೀರು ಮೆಣಸಿನ್ಕಾಯಿ ಹೋತ, ಉಳ್ಳಾಗಡ್ಡಿ ಹೋತ, ಬಟಾಟಿ ಹೋತ, ಟಮಾಟಿ ಹೋತ. ಓಕೆ, ನೈಸ್.
ಮಸ್ತ್ ಉಪ್ಪಾಯಿ ಗರ ಗರ.
ಹ್ಮ್ ನೋಡ್ರಿ ಮಸ್ತ್ ತಿರ್ಗ್ಸಾಕತ್ಲ ಜಬರ್ದಸ್ತ್.
ನಿನಗ ಸ್ವಲ್ಪ ಉಪ್ಪು ಹಾಕೊಂಬಂತ್ರಿ. ಗಾರ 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 ರೀ.
ತಿರುಗಿಸ್ರಿ ಗಾರ ಗಾರ ಗಾರ, ತಿರುಗಿಸ್ರಿ ಗಾರ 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 ಗಾರ.
ನಾವು ಹೋಗಿ ಹಿಟ್ಟು ಹಾಕೊಂಬಂದಿರಿ ಅಂಗಡಿಗೆ.
ಹಿಟ್ಟು ಹಾಕೊಂಡ್ ಬಂದಿಲ್ರಿ, ಗೋಧಿ ಬಿಸ್ಕೊಂಡ್ ಬಂದ್ರಿ, ಹಿಟ್ಟು ಹಾಕೊಂಡ್ ಬಂದ್ರಂತ.
ಹ್ಮ್ ಹಾ ಬಿಸ್ಕೊಂಬಂದಿರಿ ಹೋಗಿ.
ಹ್ಮ್ ಏನಾತ? ಏ ಬೇಡವಾ, ಸರಿ ಇಲ್ಲ, ವಾ ತಿನ್ಬೇಡ ಬಿಡವ, ಅವು ಸರಿ ಇಲ್ಲ, ಹೋಗ್ಯಾವೆಲ್ಲ.
ನಾ ಮಧ್ಯಾಹ್ನ ತಿಂದೀನ್ರಿ, ಚಲೋ ಇತ್ತವ ನನ್ ಹಂಗ.
ಹೌದಾ, ಚಲೋ ಐತ? ಏಪ್ಪ ಅವು ಎಂಥವು ಬರತ್ತವ್ರಿಪ್ಪ, ಈ ಕಡೆ ಈ ಕಡೆ ಹತ್ರ ಸೀತಾಫಳ ಸರಿ ಇಲ್ರಿಪ್ಪ, ಕೆಟ್ಟ ಬುಜ್ಜು ಬರತ್ತವ ಅದ, ಸರಿ ಇಲ್ಲರಿಪ್ಪ ಅವು.
ಹೈಬ್ರಿಡ್ ರೀ, ಹೈಬ್ರಿಡ್ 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 ಅದ. ನೋಡ್ತೀನಿ ತೆಗಿ.
ನೋಡ್ರಿ ಉಪ್ಪು ಹಾಕಿದ್ಲೆ ಇದ್ರೊಳಗೆ ಈಗ ಹಾಕಿ ತಿರ್ಗಿಸಾಕತ್ಲ.
ಹ್ಮ್
ಇಟ್ರೊಳಗೆ ಚುರುಮುರಿ ಸಾಲ್ತೈತೆ.
ಪೇಟ್ರೊಳಗಲ್ಲ, ಹಿಕ್ಕಟ ಡಬ್ಬೆ ಡಬ್ರಿ ಒಳಗೆ ಹಾಕಿ ಮಿಕ್ಸ್.
ಓ ಹಂಗೇನ?
ಹ್ಮ್
ನಾ ಅದೇನಾತೀನಿ, ಇಟ್ರೊಳಗೆ ಏನು ಚುರುಮುರಿ ಮಾಡತ್ತಳಕ್ಕೆ ಏನಂತೀನಿ ನಾನು
ಇಟ್ರದಾಗ ಏನ್ ಚುಮ್ಮರ್ ಸಾಲ್ತೈತಿ?
ನಾನು ಅದೇನು ಹಾತೀನಿ, ಹಂಗೆ ಹೆಂಗೆ ಮಾಡತ್ತ
ಇದ ಸಾಲ ಒಂದು ಉಳ್ಳಾಗಡ್ಡಿ
ಅದ ಅಂತೀನಿ ನಾನು.
ಕರ್ಮೇವ್ ಹಾಕ್ಲಿಲ್ಲ ಚಿನ್ನಿ.
ಛೇ,
ಡಬ್ಬ ಒಯ್ದಂದು ಎಲ್ಲ ಹೇಳ್ಕೊತ ಕುಂತ್ಬಿಡ್ತ ನಂಗೆ ನೆನಪು.
ನನಗೆ ಅಲ್ಲ ನೋಡ್ರಿ, ಇದೆ ಅಂತದ ಇದು ಮಾಡಕ್ಕೆ ಅಕ್ಕಿ ಮತ್ ನನಗೆ ಬೈತಾಳೆ. ಇನ್ ನೆನಪಿರ್ಬೇಕಪ್ಪ. ಏನ್ ಸುಮಿರು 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 ನೋಡ್ರಿ, ಬಂದ್ ಬೈತಾರ ಅಂತೇಳಿ ಹೆಂಗೆ ಸುಮಿರು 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 ಅಂತ. ನಂದೇನ್ ತಪ್ಪಲ್ಲ, ನನ್ನ ವಿಡಿಯೋ ಮಾಡತ್ತೀನಿ, ನೀ ಹಾಕ್ಬೇಕಿಲ್ಲ ಕರ್ಬೇವು ಸುಮಿರು ಬಂದು.
ಈಗ ಇಲ್ಲಿ ಮಸ್ತ್ ಮಾಡಾಕತ್ತೀನಿ ಎಲ್ಲ.
ಹ್ಮ್
ಹಿಂಗ ಹಿಂಗ ಹಿಡ್ಕೋಬೇಕದೆಲ್ಲ.
ಹಾ ಹಂಗೆ ಇಲ್ಲಿ.
ಇದು ಇದು ವಾಲ್ ಪೇಪರ್ ಅಂತ ತರಿಸ್ಬೇಕಿದು.
ಹಾ ಹೌದ್ರಿಪ್ಪ, ಇದು ಭಾಳ ಫುಲ್ ಹೊಲಸಾಗ್ಬಿಟ್ಟೈತಿ. ಇದು ನೋಡ್ರಿ ಆಪರ್ ಹೊಲಸಾಗೈತಿ. ಇದು ಟೈಲ್ಸ್ ಚಲೋ ಐತ್ರಿ, ಇದು ಪೇಪರ್ ಹಚ್ಚಿದ್ವಿ ನಾವು. ಇಲ್ಲಿ ನೋಡ್ರಿ, ಪೇಪರ್ ಹಚ್ಚಿದೀವಲ್ಲ, ಅದು ಹೊಲಸಾಗ್ಬಿಟ್ಟೈತಿ.
ಒಗ್ಗರಣೆ ಸಿಡ್ತೈತ್ರಿ ಎಲ್ಲ ಕಡೆ ಸಿಡ್ಬಿಡ್. ಈ ಸತಿ ಬ್ಯಾರೆ ತರಿಸ್ತೇನೆ ಹಿಂಗ ಬ್ರೀಕ್ಸ್ ಇರ್ತಾವ ಗೊತ್ತ, ಅಂತ ತರಿಸ್ತೀನಿ.
ಹಾ ಹಾ ಬ್ರಿಕ್ಸ್ ಇಟ್ಟು ಚಲೋ ವಾಲ್ ಪೇ ಗಾಡಿ ಟೈಲ್ಸ್ ಹಚ್ಚಿ ಬ್ರಿಕ್ಸ್ ತರ್ತಾಳ ಅತ್ತಿಗೆ. ಟ್ರಾನ್ಸ್ಪರೆಂಟ್ ತಗೊಂಡ್ ಬರ್ಬೇಕು. ಬ್ರಿಕ್ಸ್ ತಂದು ಏನ್ ಮಾಡಕ್ಕಿದಿ?
ಅಯ್ಯಮ್ಮ, ನಾನು ಅದೇ ಹೇಳತ್ತೀನಿ, ಟ್ರಾನ್ಸ್ಪರೆಂಟ್ ವಾಲ್ ಪೇಪರ್ ಸಿಗ್ತೈತೆ ಅಂತ ಹೇಳತ್ತೀನಿ.
ಮತ್ತೆ ಬ್ರಿಕ್ಸ್ ಹತ್ತಿಲ್ಲ
ಮತ್ತ ಅವು ಆ ಟೈಪ್ ಬರ್ತಾವು, ಇಟ್ಟಂಗಿ ಗತೆನೆ ವಾಲ್ ಪೇಪರ್ ಸಿಗ್ತಾವು.
ಹೆಂಗ್ ನೋಡ್ರಿ, ಇಂಥ ತಿಳಿ ನೋಡ್ರಿ, ಎಲ್ಲಿಂದ ಅಲ್ಲಿ ಮಟ್ಟ ನಾನು ಬೇಕಂತ ಟೈಲ್ಸ್ ಹಚ್ಚಿನಿ. ಈಕಿ ಅಂದ್ರೆ ಇಟಂಗಿ ತಂದು ಹಾಸಿ ಇಟಂಗಿ ಹಸ್ತಾಳ ಅತ್ತಿಗೆ.
ನಾ ಚಂದ ಮಾಡಕ್ವಾ, ನನಗೆ ಗೊತ್ತಿಲ್ಲ. ನನ್ನ ಅಡ್ಗೆ ಮನೆ ಚಂದ ಮಾಡ್ತೀನಿ, ನನ್ನ ಅಡ್ಗೆ ಮನೆ ಚಂದ ಮಾಡ್ತೀನಿ.
ಇದಕ್ಕೆ ಸೂಟ್ ಆಗೋಂಗ ಹಾ ಚಂದ ಮಾಡ, ಇದಕ್ಕೆ ಸೂಟ್ ಆಗೋಂಗ ಮಾಡ್ಬೇಕ. ನೀ ಹೆಂಗಾದ್ರೂ ತಂದು ಮಾಡೋದಿಲ್ಲ.
ಮತ್ ನಾನು ಅದಕ್ಕೂ ನಾನು ಅದಕ್ಕೂ
ಹೆಂಗ ಹೆಂಗ ಸೂಟ್ ಸೂಟ್ ಮಾಡ್ತಾರೆ, ಸೂಟ್ ಮಾಡ್ಬೋದು, ಸೂಟ್ ಮಾರಿ ಹಾಕಿ.
ಸುಮ್ಕೊಂಡು ಏ ಚಿನ್ನು ಹೂವ ಮಮ್ಮಿ ಇಂದ್ರ ಒಂದು ನಿಮಿಷ ತಾನೇ ಹಾಕ್ತೀನಿ ಸರ್.
ಏ ಬೇಡ, ಸರಿ ಏ ಬೇಡ, ಸರಿ ಅನ್ಸಲ್ಲೇಪ, ಸರಿ ಅನ್ಸಲ್ಲ, ಸರಿ ಅನ್ಸಲ್ಲ, ವಟಾಣೆ ಸರಿ ಅನ್ಸಲ್ಲ. ಅದಕ್ಕೆ ಚುಮ್ಮರಿ ಯಾರು ವಟಾಣೆ ಹಾಕ್ತಾರೆ ಹೇಳ? ಸುಮ್ಮನೆ ತಿಳಿ ಓಡಿಸ್ತಾಳೆ.
ಈ ಒಂದ್ಸತಿ ಹಾಕುವ ನೋಡೋಣ ಏನಾಗುತ್ತೆ. ಶೇಂಗಾ ಬಲ್ಲಿ ಹಾಕು.
ಏ ಶೇಂಗಾ ಹಾಕ, ನೀ ಶೇಂಗಾ ಹಾಕ್ಲಾರ ಬಿಡೋಕೆ ಹೋಗಲ್ಲ. ಏ ವಟಾಣೆ ಯಾರು ಹಾಕ್ತಾರಲ್ಲ? ಏ ಹಾಕೈತ್ರಿಪ್ಪ,
ಏ ನನ್ನ ರೆಸಿಪಿ ಆಡ್ರಿಪ್ಪ, ಟ್ರೈ ಮಾಡ.
ಸಾಕ್ ಬಿಡು, ತಿನ್ನುದಿಲ್ಲ
ಹ್ಮ್ ಒಂದೇ ತೊಳ್ಳು ಹೇಳ್ತೀನಿ.
ನಾ. ಚಲೋ, ನನಗೆ ಇಷ್ಟ ಆಗುದಿಲ್ಲ.
ಹಾ
ಹೌದು, ವಟಾಣಿ ಹಾಕ್ಲಾಕ್ತಾರ್ರಿ ಇದಕ್ಕೆ ಚುಮ್ಮರಿಗೆ.
ಒಟ್ಟು ಒಟ್ಟು ಬೇಯ್ಸಾಕ ಗೊತ್ತೈತ್ ನನಗೆ, ನಾನು ನಿನ್ ಬೇಯ್ಸೇ ಬಿಡ್ತೀನಿ. ಮತ್ತೆ ಅಜ್ಜಿರಿ ಇದು ಚಲಿದ್ ನೋಡ್ರಿ ಶೇಂಗಾ ಅಷ್ಟು
ಹೋಗ್ಯಾರ ಅವ್ರ ಮನ್ಯಾಗಿಲ್ಲ.
ಇಲ್ಲ, ಎಲ್ಲ ಹೋಗಾರ ಮತ್ತೆ. ಹ್ಮ್ ಇಷ್ಟು ಸಾಕ್ಲಾ ಶೇಂಗಾ ಸಾಕು.
ಹ್ಮ್ ನೀ ಹಾಕಿದ್ರೆ ನಡೀತೈತಿ ಇನ್ನೂ ಸ್ವಲ್ಪ.
ಹ್ಮ್
ನನಗೆ ಶೇಂಗಾ ಕೊಡ್ರವ, ನೀವು ಬಿಡ್ರಿ, ನಿಮ್ಗೆ ತಿನ್ಬೇಕು ಹೋಗ್ಬೇಡ್ರಿ. ನನಗೆ ಶೇಂಗಾ ಹಾಕ್ರಿ, ನೀವು ಬಂದಿದ್ದೆಲ್ಲ ಶೇಂಗಾ ನನಗೆ ಹಾಕ್ರಿ.
ನಿಮ್ಗ ಕೊಡ್ತೀನಿ.
ಚುಮ್ಮುರಿದಾಗ ಶೇಂಗಾ ಇಲ್ಲಂದ್ರೆ ಹೆಂಗೆ ಚುಮ್ಮುರಿ ಅದು?
ಹೌದ್ರಿ, ಎಲ್ಲದ್ರಾಗ
ಶೇಂಗಾ ಇರ್ಲೇಬೇಕ್ರಿ ಎಲ್ಲದ್ರೊಳಗು. ಉಪ್ಪಿಟ್ಟದಾಗ ಶೇಂಗಾ ಇರಬೇಕು, ಒಗ್ಗರಣೆ ಅನ್ನೋದ್ರೊಳಗೆ ಶೇಂಗಾ ಇರ್ಬೇಕು.
ಈಗ ಕಲ್ತಾನಂತ್ರಿ ಅವ, ಮೊದಲೇನೋ ಹಿಂಗ ಇದ್ದಿದ್ದಿಲ್ಲಂತ್ರಿ.
ಅಂದ್ರೆ ಮಜಾ ಏನಿಲ್ಲ.
ಅಜ್ಜಿ ಹೇಳಿದ್ರ ಯಾವಾಗ ನಾ ಮದ್ವೆ ಮಾಡ್ಕೊಂಡ್ ಬಂದಿಲ್ಲ ಅವಾಗಿಂದ ಚಾಲೂ ಮಾಡ್ಯಾನ್ರಿ. ಯಾಕಂದ್ರ ಅಡ್ಗೆ ಮಾಡಕ್ ನಾ ಅಲ್ರಿ.
ಅದಕ್ಕೆ ಶೇಂಗಾ ಹಾಕಕ್ಕೆ ನೀನು ತ್ರಾಸ ಆಗತ್ತ. ನೀನು ಹೊಲ್ದಾಗ ಹೋಗಿ ಕಿತ್ಕೊಂಡು ಬಂದು ಸ್ವಚ್ಛ ಮಾಡಿ ಹಾಕ್ತೇನೆ, ಮನ್ಯಾಗ ತಂದಿದ್ದೆ ಹಾಕೋದಿರ್ತೈತಿಲ್ಲ. ಉಪ್ಪು ಖಾರ ಜೊತೆ ಅದು ಒಂದಪ್ಪ ಐಟಮ್.
ಪಾಯಿಂಟ್ ಹೆಂಗ್ ಹೋಗಿತ್ತಾನ ನೋಡ್ರಿ.
ಮತ್ತೆ ಹೌದಿಲ್ರಿ, ಬರೋದ್ರಿಲ್ರಿ ಹೇಳ್ರಿ ನೋಡಮ್ಮ. ಅಟ್ ಒಂದು ಶೇಂಗಾ ತಗೋ, ಇಲ್ಲೇ ಡಬ್ಬಿ ಇರ್ತೈತಿ, ಕೈ ಮಾಡಿದ್ರೆ ಡಬ್ಬೆ ಕೈ ಶೇಂಗಾ ಇರ್ತಾವು, ಹಾಕಕ್ಕ ನಾಯಕತ್ತಾರ.
ಹ್ಮ್ ಹೌದ್ರಿ, ನಾ ಯಾಕಂತಾರ ಆತ್ ನೋಡ, ಘಮ ಘಮ ವಾಸನೆ ಬರಾತಿಲ್ಲ.
ಹಾಂ ಹಾಂ ಮತ್ತೆ ಇಲ್ಲ.
ಇಲ್ಲಿ ಲಿಂಬೆ ಹಣ್ಣು ಕೊಡ್ತೀನಿ ಅಂತ ಲಿಂಬೆ ಹಾಕೊಂಡ್ ತಿನ್ನೋ ಮಸ್ತ್ ಟೇಸ್ಟ್ ಬರ್ತೈತಿ.
ಹ್ಞೂ ಮಸ್ತ್. ಇದ್ರಾಗ ಹಿಂಡಿ ಬಿಡ್ಬೇಕಿಲ್ಲ.
ಹಾ ಹ್ಮ್ ಏ ಟೇಸ್ಟ್ ಬರಲ್ಲ ಅದು, ಅದು ಬೇರೆ ಆಗ್ತೈತಿ, ಇದು ಬೇರೆ ಆಗತ್ತೆ. ಅದಕ್ಕೆ ಬೆಲ್ಲ ಹಾಕ್ಲು ಸಕ್ಕರೆ ಹಾಕ್ಲು?
ಹ್ಞೂ ನನಗೆ ಗೊತ್ತಿಲ್ಲಪ್ಪ, ನಿನಗೆ ಗೊತ್ತು.
ಸ್ವಲ್ಪ ಸಕ್ಕರೆ ಹಾಕು.
ಆಮ್ಯಾಗ ಚಲೋ ಆಗಿಲ್ಲ, ನಾನು ಹೆಸರು ಹೇಳ್ತಾಳೆ ರೀಕಿ ಭಾಳ ಡೇಂಜರ್ ಅದಾಳೆ. ಆಮ್ಯಾಗ ಏನು ತಗೋತೇನ್ರಿ ನೋಡ್ರಿ, ಇವನೇ ಹಾಕಂದ ನೋಡ್ರಿ ಅಂತ ಬಿಡ್ತಾಳೆ.
ಹ್ಮ್
ಸ್ವಲ್ಪ ಸಕ್ಕರೆ ಹಾಕತ್ತಾಳೆ. ಓಕೆ, ವಾಹ್ ವಾಹ್,
ಏನು ವಾಚಿನಿ ಹಿಂಗ್ ಮಾಡಿದ್ರೆ ಹೆಂಗ?
ನಾನು ಯಾಕ್ಲಿ ಮಂಗೆ?
ಹಂಗ ಮಾಡಬಾರ್ದು ಯಾವಾಗ್ಲೂ, ಚೆನ್ನಾಗಿ ಇರ್ಬೇಕ.
ಹ್ಞೂ ಹ್ಞೂ ನೀ ಯಾವ ಕಾಲಕ್ಕೆ ಕಲಕ್ಕೆ ಮತ್ತೆ ಚಂದಾಗಿ ಇರಕ್ಕೆ.
ಸೋಬಡ ಆತ್ ನಡ್ರಿ. ಈಗ ಇದು ಸ್ವಲ್ಪ ಚುಮ್ಮರಿ ಬೋಗಣಿ ಹುಡ್ಕೊಂಡ್ರಿ.
ಆತ. ಹ್ಞೂ
ದೊಡ್ಡ ದೊಡ್ಡ ಡಬರಿನೇ ಇಲ್ರಿ ನನ್ನ ಕಡೆ.
ನಾ ಇಲ್ಲಿ ಐತಂತ ಏನೋ ಅನ್ಕೊಂಡೆ.
ಎಲ್ಲಿ ಮೊನ್ನೆ ಏನೋ ಎಲ್ಲೈತೆ ಅನ್ಕೊಂಡು
ಏನೇ ಇಲ್ಲಿ ನೀ ಹೇಳಿದ್ ನೋಡೋದು ಹಂಗ ಅನಸ್ತ, ದೊಡ್ಡ ಡಬ್ರಿ ತೊಗೊಂಬ್ರಿ ಅಂತ ಅನಸ್ತ ನನಗೆ.
ಇಲ್ಲ ಪರಾತಾಗ ಹಾಕಿ ಕಲಿಸ್ತೀನಿ.
ಎಸ್
ಅಯ್ಯಪ್ಪ ದೇವ್ರೇ, ಶಾಮಲಿಂಗ ಚುಮ್ರಿ ಹಾಕ್ಬೇಕ್ರಿ.
ಶಂಭಲಿಂಗ
ಚುಮ್ರಿ ನಮ್ಮ ಮನ್ಯಾಗ ಅದಾವ್ರಿ ಚುಮ್ಮರಿ.
ಚುಮ್ಮರಿ ಹಾಕ್ರಿ, ಚುಮ್ಮರಿ ಹಾಕ್ರಿ.
ಹೊರಗಿಂದ ಅಂಗಡಿ ಅಂತ ತೊಗೊಂಬಂದೇನ್ರಿ ಚುಮ್ಮರಿ.
ಹೇಳ್ರಿ ಮಾಡುಮೀಗ ಚುಮ್ಮರಿ ಮಾಡಿದ ನಂತರ ತಿನ್ನಮು ಚುಮ್ಮರಿ ಚುಮ್ಮರಿ ಚುಮ್ಮರಿ.
ನಡ್ರಿ ನಾವು. ಹ್ಮ್ ತಿನ್ ಕೈ ಹಾಕ ಹಾಕ್ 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 ಹಾಕ್.
ಕೈ ಹಾಕ್ಬೇಕಲ್ಲಪ್ಪ ಮತ್ತೆ.
ಶಾಣೆ ಇದ್ದೀರಿ ನೀವು.
ಹ್ಮ್
ಚಲೋ ಆಗೈತಿ.
ಮತ್ತಾಗೈತಿ. ನೀ ಪಡ್ಡೆ ಬಟ್ಟೆ ಹೋಗಿ ನೀ ಮಾಡಿದೆ,
ಹಾ ನಾನ ಮಾಡಿದ್ದು. ಹೆಂಗೆ ಚಿನ್ನಿದೆ ಹಿಂಗೆ ಹಾಕಿದ್ರೆ ಹೆಂಗೆ ಅಂತೀನಿ ನಾ.
ಕೈಲಿ ಹಾಕಲವ. ಎಸ್ ಸಾಕಿಟ್ಟ ಚುಮ್ಮರಿ.
ಹ್ಞೂ ಇಟ್ಟಿಟ್ಟು ಸಾಕಲ್ಲ.
ಏ ಅಪ್ಪ ಶಿವ, ನನಗೆ ಗೊತ್ತು, ನನಗೆ ಬೇಕಪ್ಪ.
ತಿನ್ನೋಡ್ಬೇಕ ನಿಂಗೆ
ನಿನಗೆ ಸಾಕಂದ್ರೆ ನೀ ಬಿಡು, ನನಗೆ ಬೇಕು.
ಹಿಂಗ ಚುಮ್ಮುರಿ ಅಂದ್ರೆ ಎರಡು ಹೊಟ್ಟಿರಿ, ಎಷ್ಟು ಬೇಕಾದ ಅಷ್ಟು ಕೊಡ್ರಿ ನೀವು ತಿತ್ತಾನ ಚುಮ್ಮುರಿ.
ಅಯ್ಯೋ ನೀ ಏನು ಗೊತ್ತು ಮೊದ್ಲು ಚುಮ್ಮೂರಿ ನಂದು ಫೇವ್ರೇಟ್ ಇತ್ತು ಗೊತ್ತೇನ್ರಿ. ನಾನು ಸಣ್ಣ ಇದ್ದಾಗ ಸ್ಕೂಲಿಗೆ ಹೋಗ್ಬೇಕಂದ್ರೆ ನಾನು ಎರಡು ಐಟಮ್ ತೊಗೊಂಡೋಗ್ತಿದ್ದೆ.
ಹ್ಞೂ ಹ್ಞೂ
ಒಂದು ಚುಮ್ಮುರಿ, ಬರೇ ಚುಮ್ಮುರಿ, ಸುಸ್ಲಾನಲ್ಲ ಒಣ ಚುಮ್ಮುರಿ, ಬರೀ ಚುಮ್ಮುರಿ ಹೋಯ್ತಿದ್ದೆ, ಇಲ್ಲಾಂದ್ರೆ ಉಪ್ಪಿಟ್ಟು ಹೋಯ್ತಿದ್ದೆ.
ಚುಮ್ಮುರಿ ಸುಸ
ಅದು ಹೆಚ್ಚಿನ ಹೆಚ್ಚಿನ ತೊಗೊಂಡೋಗೋದು ಬರೇ ಚುರುಮುರಿ ಹೋಯ್ತಿದ್ದೆ ರೀ. ಅವಾಗ ಅವಾಗ ಏನ್ರಿ ಅವಾಗ ಏನೋ ಸ್ಪೆಷಲ್ ಅನ್ಸಿತ್ತಪ್ಪ ಅಂದ್ರೆ ಬನ್, ಸ್ವೀಟ್ ಬನ್ ಏನ ಇದು ಕ್ರೀಮ್ ಬನ್, ಕ್ರೀಮ್ ಬನ್ ತಗೋತಿದ್ದೆ.
ಬ್ರೆಡ್ ಜಾಮೂನ್.
ಅದು ಯಾವಾಗ ಒಮ್ಮೆ ರೀ, ಮೂರು ತಿಂಗಳಿಗೊಮ್ಮೆ ಕ್ರೀಮ್ ಬನ್ ಸಿಗುದು ದೊಡ್ಡ ಮಾತಾಗ್ತಿತ್ತು. ಬಟ್ ಡೈಲಿ ಏನಪ್ಪ ಅಂದ್ರೆ ಚುಮ್ಮುರಿನೇ, ಫುಲ್ ಚುಮ್ಮುರಿ ತೊಗೊಂಡು ಹೋಗೋದು. ಅದು ಎಂತ ಚುಮ್ಮುರಿ ಗೊತ್ತೇನ್ರಿ, ಖಾರ ಇರ್ಲಾರ ಚುಮ್ಮುರಿ.
ಹಾಂ
ಖಾರ ಇರ್ದ ಬರೀ ಉಪ್ಪ, ಇದು ಏನಂತಾರ ಅರಶಿನ, ಹಾ ಅರಶಿನ ಉಪ್ಪ ಹಾಕಿ, ಹಾ ಶೇಂಗಾ, ಮೆಣಸಿನ್ಕಾಯಿ ಇಲ್ಲ, ಮೆಣಸಿನ್ಕಾಯಿ ಇಲ್ರಿ, ಬರೇ ಇದು ಆ ಏನಂತಾರಲ್ಲ ಅದಕ್ಕೆ ಅರಶಿನ, ಅರಶಿನ ಉಪ್ಪ ಅಷ್ಟೇ ಹಾಕಿ ತಿರ್ಗೋದು.
ಅರ್ಶಿನ ಉಪ್ಪ ಉಪ್ಪ ಮೆಣಸಿನ್ಕಾಯಿ ಶೇಂಗಾ. ಹ್ಞೂ ಏನ
ಚುರುಮುರಿ ಶೇಂಗಾ ಗಿಂಗ ಹಾಕಿ, ಹಾ ಸುಕ್ಕ ಬೆಳಗತ್ತೆ, ಅದನ್ನು ಒಯ್ತಿದ್ದೆ ನಾನು, ಬರೀ ಚುಮ್ಮುರಿ ತಿಂತಿದ್ದೆ.
ಅದು ಸುಕ್ಕ ಬೆಲ್ಗತೆ ಅಂತಾರಲ್ಲ, ಅದಕ್ಕೆ ಏನೋ ಚುಮ್ಮುರಿ ಅಂದ್ರೆ ಭಾಳ ಇಷ್ಟ ರೀ.
ಹ್ಮ್
ಅದಕ್ಕೆ ಮಾಡ್ಕೊಡ್ತೀನಿ ರೀ ನಾನು, ಪ್ರೀತಿಯಿಂದ ಚುಮ್ಮರಿ ಮಾಡ್ಕೊಡ್ತೀನಿ.
ಹ್ಮ್
ಆ ಹೇಳ್ದಾಗ ಮಾಡ್ಕೊಡ್ತೀನಿ, ಹೇಳೋಕ್ಕಿಂತ ಮುಂಚೆ ಮಾಡ್ಕೊಡ್ತೀನಿ ರೀ. ಹೇಳ್ದಾಗ ಮಾಡೋದ್ರಿ, ಹೇಳೋಕ್ಕಿಂತ ಮುಂಚೆ ಎಲ್ಲ ಮಾಡ್ಕೊಡ್ತೀನಿ. ಈಗ ಅವ್ನು ಹೇಳಿದ್ದಿಲ್ಲ ರೀ ನಾನು, ಹೌದಿಲ್ಲ ನಿಂಗೆ ಹೇಳಿದ್ದಿಲ್ಲ, ನಾನೇ ಮಾಡ್ಕೊಡ್ತೀನಿ ಅಂತಂದಿದ್ನಲ್ಲ.
ಹ್ಮ್ ಹ್ಮ್
ಓ ಮೈ ಗಾಡ್, ಗುಡ್ ನೈಟ್.
ಮ್ಯಾಗಿಂದ ಸ್ವಲ್ಪ
ಹಾಂ ಏನ?
ಕೊತ್ತಂಬರಿ ಹಾಕ್ಬೋದ್ರಿ.
ಹ್ಞೂ
ಏನನ್ ಕೊತ್ತಂಬರಿ ಗೊತ್ತಿಲ್ಲ ಅಂತ ಅನ್ಕೊಂಡೇನೆ, ಏನಂತ ಅಂತಾರತ್ ಹೇಳಿ.
ಹ್ಞೂ
ನಮಗೂ ಎಲ್ಲ ಗೊತ್ತಿತ್ತವ, ನಿಮ್ಗಿಂತ ಭಾರಿ ಭಾರಿ ಗೊತ್ತಿಲ್ಲ.
ನೀ ಅಡುಗೆ ಮನ್ಯಾಗ ಇರ್ತೀಯಲ್ಲ ಅದಕ್ಕೆ ದಿವಸ ಅದಕ್ಕೆ.
ಅಡುಗೆ ಮನೆಗೆ ಇರ್ತೀನಲ್ಲ, ಅಡುಗೆ ಮೊದಲು ಮಾಡ್ತಿದ್ದೆ ನಾನು.
ಹ್ಞೂ ನನಗೆ ಒಂದು ಸತಿನೂ ಮಾಡಿಕೊಟ್ಟಿಲ್ರಿ ಇನ್ನೋರ್ಗಿನೂ.
ನೆನಪಾಗ್ತದೆ, ಬರುವುದಿಲ್ಲ,
ಮತ್ತೆ ಇದಕ್ಕೆ ಹೇಳ್ಬೇಕಿತ್ತು ನನ್ನ ಮುಂದೆ ನೀನು.
ಎಲ್ಲ ನೆನಪಾಗ್ತಾರಪ್ಪ. ಈಗ ಯಾವಾಗ ಬಂದಲ್ಲ ಹಿಂಗೆ ಕೈಗಿನ ಟೇಸ್ಟ್ ತಿಂದ ಎಲ್ಲ ನೆನಪೇ ಆಗ್ಬಿಡ್ತಾನ, ಏನು ಬರುದಿಲ್ಲ ರೀ.
ಎಷ್ಟು ಸುಳ್ಳು ಹೇಳ್ತಾರೆ.
ಇಷ್ಟು ಸುಳ್ಳು ಹೇಳಬಾರ್ದು ಚಿನ್ನಿ.
ಸುಳ್ಳು ಕರೆ ಐತೆ, ಎಲ್ಲ ನೆನಪು ಬರ್ಬಿಟ್ಟಿನಿ. ಏ ಇದ್ರೊಳಗೆ ಹಾಕ್ತಿಲ್ಲ ಡೈರೆಕ್ಟೇ?
ಹ್ಮ್
ಹೋ, ಆಮ್ಯಾಗ ಇದು ಇದ್ರೊಳಗೆ ಹಾಕ್ಬಿಡುದನ.
ಹ್ಮ್
ಇಷ್ಟ ನೋಡ್ರಿ ಒಗ್ಗರಣೆ ಹಾಕ್ಕೊಡೋದು. ಏನು ಚುಮ್ಮರಿ ಮಾಡೋದು ಭಾಳ ದೊಡ್ಡ ಲೇಟ್ ಆಗತ್ತೆ ರೀ. ಮಾಡ್ಕೊಡು ಅಂದ್ರೆ ಮುಖ ಹೆಂಗೆ ಹೆಂಗೆ ಮಾಡ್ತಾರ. ಯಾಕೆ ಕುಡಿತಿಲಿ?
ಉಳ್ಳಾಗಡ್ಡಿ ಕಣ್ಣಾಗ ನೀರ್ ಬರ್ತಾವ.
ಹೌದು, ಮತ್ತೆ ನಾ ಏನು ಮಾಡಲಿ ಅದಕ್ಕೆ ತಪ್ಪ
ಹಂಗ ಬರ್ ಹಂಗ ಇದಾಗತ್ತ. ಉಪ್ಪು ಖಾರ ಬರಬರಿ ಐತಿ ನೋಡ್, ತಗೋ ಹಿಡಿ, ಟೇಸ್ಟ್ ಮಾಡಿ ನೆಕ್ಕು.
ಏನು ಗೊತ್ತಾಗಲ್ಲ. ಗೊತ್ತಾಗಲ್ಲ ಇನ್ನೊಂದು ನೆಕ್.
ಹ್ಮ್ ಮಸ್ತ್ ಆಗೈತಿ ನೋಡ್ರಿ.
ಹ್ಞೂ
ಬಾಯಾಗ ನೀರ್ ಬರಾಕತ್ತಾವ.
ಹಂಗೆ ಬರ್ಬೇಕು ಹೆಚ್ಚು ನೋಡ್ರಿ.
ಹ್ಮ್ ಗಿಚ್ಚಿ ಗಿಚ್ಚಿ ಗಿಚ್ಚಿ.
ಈಗ ಗೊತ್ತಾಗೈತಿ ನೀ ತಗೋತಿ ಅಂತ ಹೇಳಿ.
ಅದೇ
ಕಬ್ಬನ ಅಲ್ದಾವ.
ಅದಕ್ಕ ಅವ ಅಗಳಿಂದ ನನ್ನ ನೋಡಾಕತ್ತಾನ.
ಹ್ಞೂ, ನಿನ್ನ ನೋಡತ್ತಾನ, ನಿಂದ ವೇಟ್ ಮಾಡತ್ತಿರ್ಬೇಕವ.
ಅಂದ್ರ ಹೋಗುದು.
ಯಾಕೋ ಬಂದಿಲ್ಲಲ್ಲ ಹುಡುಗಿ, ಓಡ ಬರ್ತಿದ್ಲು ಕಬ್ನಲ್ಲ ನನ್ನ ಅಂತೇಳಿ.
ಹ್ಮ್
ಹ್ಞೂ
ನೋಡ
ಹಾಂ ವೇಟ್ ವೇಟ್ ಮಾಡೋದವ.
ಏನು ಹೇಳ್ತಿ?
ಯಾಕಂದ್ರೆ ಈಕಿ ಕಬ್ನಲ್ಲಿ ಭಾಳ ಇಷ್ಟ ರೀ. ಈಕಿ ಮನೆ ಗಂಡ ಬತ್ತಪ್ಪ ಅಂದ್ರೆ ಮೊದಲು ಹೋಗಿ ಓಡೋದು ತೊಗೊಂಡ್ತಾಳ ಒಂದು ಎರಡು ಮೂರು ಗ್ಲಾಸ್.
ಅವ್ವ ಎರಡ್ ಮೂರ್ ಗ್ಲಾಸ್ ತಗೋದಿಲ್ಲ, ಒಂದ ಗ್ಲಾಸ್.
ಅದಕ್ಕೆ ನೀ ಒಂದೇ ಕುಡಿತಿಲ್ಲ, ನಮಗೊಂದೊಂದು ತಗೋತಿಲ್ಲ ಮತ್ತೆ.
ಹ್ಮ್ ನೀ ಇವಾಗ ಹ್ಞೂ ಅಂದ್ರ ಅಟ್ಟ ಇನ್ನೊಂದ್ ತಗೊಂಡಿರ್ತೀನ್ರಿ, ಇಲ್ಲ ಅಂದ್ರೆ ಇಲ್ಲ.
ಮತ್ತೆ ಅದನ್ನ ಹೇಳಿದಿಲ್ಲ ಯಪ್ಪ, ನೀವು ಒಬ್ಬಳೇ ಮೂರು ಗ್ಲಾಸ್ ಕುಡಿತೈತೆ ಅಂದಿನ ನಾನು.
ಹ್ಮ್
ಏ ಇಲ್ರಿಪ್ಪ, ಹಂಗೆ ಏನು ಮಾಡಲ್ಲ ಈಕಿ. ನಾವು ಜಬರ್ದಸ್ತಿ ಕೊಟ್ಟರು ಕುಡಿದಿಲ್ಲ.
ಎಷ್ಟು ಸುಳ್ಳು ಹೇಳ್ತೀಯ?
ಹಂಗಂದ್ರೆ ಕುಡಿತಿ ನೋಡ್ರಿ, ಪ್ರೂವ್ ಮಾಡೋದಿಲ್ಲ ಕುಡಿತಾಳ ಅಂತೇಳಿ ಇಷ್ಟ. ನೋಡಿ ಚುಮ್ಮರಿ ಆತಿಲ್ಲ ನಮ್ದು. ಹೆಂಗಾತ ಸರಿ
ಹ್ಮ್ ಪುಟಾಣಿ ಹಾಕ್ಬೇಕು ನೋಡಿ ಇದು.
ಪುಟಾಣಿ.
ಹಾಕ್ಬೇಡ, ಅರ್ಧ ಬರಂಗಿಲ್ಲ.
ಹ್ಮ್ ಹಂಗಲ್ಲ ಹೇಳ್ರಿ, ನಾ ಬೇರೆ ಹಾಕ್ತೀನಿ ಪುಟಾಣಿ.
ಹ್ಞೂ ಚಲೋ ಐತಿಲ್ಲ. ಅಮ್ಮಂಗೆ ಸ್ವಲ್ಪ ಲಿಂಬಿಕಾಯಿ ಹಿಂಡ್ಬೇಕ.
ಹ್ಮ್ ನಿಂಬಿಕಾಯಿನೂ ಹಿಂಡ್ತಾರೆ ಅದಕ್ಕೆ.
ಲಿಂಬಿಕಾಯಿ ಹಿಂಡಿದ್ರೆ ಮಸ್ತ್ ಬರ್ತೈತೆ. ಅದೇ ಮತ್ತೆ ಲಿಂಬಿಕಾಯಿ ಹಿಂಡಬೇಕು.
ಅದಾವ ನೋಡ ಇವಾಗ ಎಷ್ಟು ಕೆಟ್ಟದ್ ಬಿಟ್ಟು ಹಾಕಿನಿ ಇಲ್ಲಿ.
ಮಸ್ತ್ ಮಾಡ್ದು ನೋಡ್ರಿ.
ಹ್ಮ್
ಹಿಂಡಿಟ್ಟು ಉಳ್ದೈತ್ಲ
ಯಾ ನಿನ್ನ ಕೈಲಿಂದ ಉಪ್ಪಿನಕಾಯಿ ಹಾಕ್ತೀನಿ ನೋಡ.
ಉಪ್ಪಿನಕಾಯಿ ರೀ ಅಂದ್ರೆ ಹೆಂಗೆ ಹಾಕ್ಬೇಕ್ರಿ?
ಹ್ಞೂ ಹೆಚ್ಚಿ ಅದಕ್ಕೆ ಇದು ಉಪ್ಪು ಖಾರ ಆಮೇಲೆ ಎಲ್ಲ ಕಲಿಸಿ.
ನಂಗೆ ಹಂಗೆ ಗೊತ್ತಿಲ್ಲ ರೀ ನಂಗೆ ಹಂಗೆ ಮಾಡೋದು. ಒಂದು ಸತಿ ಯೂಟ್ಯೂಬ್ದಾಗ ನೋಡ್ಕೋತೀನಿ ರೀ.
ಅಯ್ಯಯ್ಯ, ಹೇಳ ಹೇಳೋದು ಕೇಳ.
ಹ್ಞೂ ಹೇಳ್ರಿ.
ಕೇಳಿ ಹಾಕೋ.
ಹ್ಞೂ
ಆಮೇಲೆ ಒಂದು ಎರಡು ಮೂರು ದಿವಸ ಆದ ಕೂಡಲೇ ಒಂದಿಷ್ಟು ಬೆಲ್ಲಾರ ಹಾಕು, ಸಕ್ಕರೆ ಹಾಕಿಡು.
ಗೊತ್ತಾತೆ ನೋಡಿ.
ಹ್ಞೂ ಬರ್ರಿ. ಅವು ಮ್ಯಾಗ ಅಕ್ಕಗಳು ಪಿ ಜಿ ಒಳಗೆ ಇರ್ತಾರಲ್ರಿ, ಅವರು ತೋಟದಾನು ಲಿಂಬಿಕಾಯಿ ತೊಗೊಂಬಂದು ಕೊಟ್ಟಾರ್ರಿ.
ಹ್ಞೂ ಹ್ಞೂ
ಎಷ್ಟೊಂದು ಕ ಕಸಗನು ಅವು ಉಪ್ಪಿನಕಾಯಿ ಹಾಕ್ಬೇಕಂತ್ರಿ.
ಹ್ಞೂ
ಅದಕ್ಕೆ ರೀ ನಾನು ನೋಡ್ತೀನಿ ರೀ, ನನಗೂ ಬಂದ್ರೆ ಹಾಕ್ತೀನಿ ರೀ.
ಓ ಹ್ಞೂ
ಹೆರ್ಚಿ ಇಡ್ತೀನಿ ರೀ, ಎಲ್ಲ ಅವ್ರ ಕಡೆನ ಹಾಕಿಸ್ತೀನಿ ರೀ. ಉಪ್ಪು ಖಾರ ನಂಗೆ ಗೊತ್ತಾಗಂಗಿಲ್ಲ.
ಹ್ಞೂ ಹೆಂಗಾಗೈತಿ?
ಹ್ಞೂ
ಏನೇ ಹೇಳ್ರಿಪ್ಪ, ಏನು ಗೊತ್ತಿಲ್ಲ, ಸಂಜೆ ಆದ ಕೂಡಲೇ ಒಟ್ಟು ಏನ್ರಿ ತಿನ್ಬೇಕು ಅನ್ಸತ್ತೆ. ಅಂತ ಏನ್ರಿ ಇದ್ದಪ್ಪ ಅಂದ್ರೆ ಸ್ವಲ್ಪ ಚಲೋ ಅನ್ಸತ್ತೆ.
ಎಂಥ ಗಟ್ಟಿ ಅದಾವ ನೋಡಿ ಇವು.
ಹ್ಞೂ ಎಲ್ಲ ಉಪ್ಪಿನಕಾಯಿ ಹಾಕ್ತೇನೆ ಈಗ.
ಹ್ಞೂ
ಮಸ್ತ್ ಅದ್ ಬಿಡು, ಇಟ್ಕೊಂಡದವಲ್ಲ.
ಇದ್ರಾಗ ಇಡ್ಲೇನು ಈ?
ಇದು ಪುಟಾಣಿ ಐತೇನ್ರಿ?
ಅಯ್ಯ, ಅದಲ್ಲವ.
ಮತ್ತೆ
ಕೊಡ್ರಿ.
ಮಸ್ತ್ ಪುಟಾಣಿ.
ಇನ್ನೊಂದ್ ಸ್ವಲ್ಪ ಚುಮ್ಮರಿ ಹಾಕ್ಲೇನ ಇದ್ರಾಗ?
ಈ ಪುಟಾಣಿ ಹಿಟ್ಟು ಇಂಥ ಪೌಡ್ರ್ ಹಾಕ್ದಂಗೆ ಹಾಕ್ತಿರ್ಲಿ, ಯೂಸ್ ಇಲ್ಲಿ ಬಿಡ್ಲೆ ಅಂತದ.
ಹ್ಮ್ ಹಾ
ಅಬ್ಬಡ್ ದಬ್ಬಡ್ ಇರ್ಬೇಕದು, ಸ್ವಲ್ಪ ಬಾಯಾಗ ಸಿಗ್ಬೇಕು, ಹಂಗ ಕಾಳು ಕಾಳು ಇರ್ಬೇಕು ಸ್ವಲ್ಪ.
ಈಗ ಪುಟಾಣಿ ಇಲ್ಲ ಮನ್ಯಾಗ.
ಬೇಡ ಬೇಡ ಬಿಟ್ಬಿಡುದು, ಇದಾಗ್ಬಿಡ್ತೈತೆ ಅದು.
ಅದು ಬುರುಬುರಿ ಆಗ್ಬಿಡ್ತೈತಿ.
ಇದು ಸರಿ ಟೇಸ್ಟ್ ಬರೋದಿಲ್ಲ.
ಹ್ಮ್ ಸ್ವಲ್ಪ ಹಾಕ್ತೀನಿ ನೋಡ್ರಿ.
ಮಂಡ್ರಿ ಮಂಡಕ್ಕಿ ಹೊಟ್ಟೆ ಯಾರು ಮಾತು ಕೇಳೋದಿಲ್ಲ ನೋಡ್ರಿ, ಡೇಂಜರ್ ಅದ ಐಕಿ ನೋಡ್ರಿ ಅಲ್ಲಿ ನೋಡಿದ್ರಿ ಹೆಂಗದಾಳ.
ಏ ಗಪ್ಪಂದ್ರ ಹ್ಮ್
ನಮ್ಮ ಮಮ್ಮಿ ಮಾತ ಕೇಳಲ್ಲ, ಇದು ನಂದೇನು ಹೇಳ್ತಿ ಹೇಳ್ರಿ ಈಗ, ನನ್ನ ಅಮ್ಮ ನಂದೆಲ್ಲ ಕೇಳ್ಬೇಕು. ಒಂದ್ ಸಲ ಹೇಳಿದ್ರೆ ಕೇಳಿದ್ರೆ ಹೇಳ್ರಿ ನೀವು ಹ್ಞೂ ಅಂತೀನಿ ನಾನು.
ಏ ಚಲೋ ಆಗ್ತೈತ್ ಬಿಡ್ರಿ.
ಏ ಇಲ್ಲ, ಅದು
ಚಲೋ ಆಗ್ತೈತ್ಲಿ, ಬಟ್ ಅದು ಹೆಂಗಾಗಿರ್ ಗೊತ್ತಾನ, ಸ್ವಲ್ಪ ಕಾಳ ಕಾಳ
ಅದು
ಹ್ಮ್ ಅದ ಮನ್ಯಾಗ ಪುಟಾಣಿ ಇಲ್ಲ, ಅದ ಮನ್ಯಾಗ ಪುಟಾಣಿ ಇಲ್ಲ, ಸ್ವಲ್ಪ ಟೇಸ್ಟಿಗೆ ಹಾಕಿನ್ ಬಿಡು.
ಇರ್ಬೇಕ. ಯಾಕ ಯಾಕ?
ಪುಟಾಣಿ ಟೇಸ್ಟಿಗೆ ಹಾಕಿನ.
ಹೌದು, ಬಟ್ ಅದು ಇದು ಹತ್ತೈತಿ, ಹಿಟ್ಟು ಟೈಪ್ ತಿಂದಂಗ ಹತ್ತೈತಿ.
ಓ ನಾ
ಅವು ಪುಟಾಣಿ ಹಿಟ್ಟು ಪುಟಾಣಿ ಇರ್ತಲ್ಲ, ಕಾಳು ಕಾಳು ಇದ್ದು ಅಂದ್ರೆ ಟೇಸ್ಟ್ ಆಗ್ತಾವ
ನಾ ಈಗ ಹಾಕಿನೇನ್ರಿ, ಸ್ವಲ್ಪ ಹಾಕಿನಿಲ್ರಿ.
ನೋಡ್ರಿ. ನೀವೇ ನೋಡ್ರಲ್ಲ, ಕೇಳಲ್ಲ ನನಗೆ ಹೇಳಾಕತ್ತೀವಿ ಹಂಗೆ.
ಹ್ಮ್ ಟೇಸ್ಟ್.
ಹಂಗೆ ಹೋದ್ರೆ ಚೀರ್ಬೇಡ,
ಹ್ಮ್ ಓಕೆ.
ಓಕೆ
ಹಂಗೆ ಚೀರ್ಬ್ಯಾರ್ದು, ಸಾವಕಾಶ ಮಾತಾಡ್ತೀನಿ.
ಹ್ಞೂ ರೀ
ಮುಗೀತ್ರಿ ಇಲ್ಲಿ, ಹ್ಞೂ ಅಂದ್ಬಿಟ್ರೆ ಮುಗಿದು ಹೋತ.
ಆತ್ ನೋಡು.
ಹ್ಞೂ ಎಸ್ ಹ್ಞೂ
ಲಿಂಬೆನ ಒಂದು ಹೆಚ್ಕೊಡ್ತೀನಿ, ಹಾಕೊಂಡು ಟೇಸ್ಟ್ ಮಾಡು. ಆಲ್ರೆಡಿ ಟೇಸ್ಟ್ ಮಾಡಿ ಮತ್ತೇನು ಟೇಸ್ಟ್ ಮಾಡ್ತೀನಿ ಬಿಡು.
ಹ್ಞೂ ಇಲ್ಲ, ಲಿಂಬೆಹಣ್ಣು ಜೊತೆ ಒಮ್ಮೆ ಟೇಸ್ಟ್ ಮಾಡ್ತೀನಿ.
ಹೌದಿಲ್ಲ?
ಹ್ಞೂ
ಹ್ಞೂ ನಾ ಈ ಸತಿ ಬಟಾಟೆ ಹಾಕಿ ಮಾಡೀನಿ, ಹೆಂಗಾಗ್ಯದ ಅಂತ ಹೇಳಿ. ಇನ್ನೊಂದು ಶೇಂಗಾ ಶೇಂಗಾ ಕೊಡ್ತೀನಿ ಅಂದ್ರಪ್ಪ.
ಓಕೆ,
ಅಜ್ಜಾರ್ಗೂ ಶೇಂಗಾ ಇಷ್ಟ, ಇವಂಗೂ ಶೇಂಗಾ ಇಷ್ಟ.
ಹೌದಾ? ಮತ್ತು ಇದ್ರೊಳಗೆ ಶೇಂಗಾ ಇರ್ಬೇಕು.
ಅಜ್ಜಾರ್ದ ಹಲ್ಲು ನೋವು ಹಲ್ಲು ನೋವು ಇದ್ರು ಶೇಂಗಾ ತಿಂತಾರ.
ಹ್ಞೂ ಇನ್ನೊಂದು ಸ್ವಲ್ಪ ಬೇಕು.
ಇನ್ನೊಂದು ಸ್ವಲ್ಪ ಕೊಳ್ಳಿ ನಿಂಗೆ.
ಎಸ್,
ತಿನ್ರಿ ತಿನ್ರಿ, ನಿಮಗೆ ನಿಮ್ ನಿಮ್ಗೋಸ್ಕರ ಮಾಡ್ಲಾರ್ದ ನಮ್ಮ ಬೆರದ್ರಗೋಸ್ಕರ ಯಾಕೆ ಏನು ಮಾಡಲಿ? ಮಾತಾಡಕ್ ಬರಲಿಲ್ಲ. Bye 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 bye
ಇಲ್ಲ, ಯಾಕೆ ಬೈರ್ಲಿ? ಹಿಂಗಂದೆ ನೋಡ್ರಿ, ನಂದು ಹೆಸರು ಕೆಡಿಸ್ತಾಳ ಆಕಿ. ಬೈ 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 ಅಂತ ಏನು ಬೈಸ್ಕೊಳ್ಳೋ ರೇಂಜ್ ಕಾಣ್ತಾಳ ಆಕಿಂದ. ಅಕ್ಕ ನೋಡ್ರಿ ನಮಗೆ ಅವಳು ಬೈತಾಳ, ಬೈ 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 ಅಂತ.
bye bye. ಬೈಸ್ಕೊಳಕ್ ರೆಡಿ ನಾ, ಬೈಸ್ಕೊಳಕ್ ರೆಡಿ ಇದೀನಿ ರೀ, ಎಲ್ಲದಕ್ಕೂ ರೆಡಿ ಇದೀನಿ ನಾ. I am ready for everything.
ಮಕ್ಕ ನೋಡ್ರಿ ಹಿಂಗ ಅನ್ಕೊಂಡ್ರಿ ನೀವು, ಪಾಪ ಅನ್ಕೋಬೇಡ್ರಿ ಈಕಿಗೆ, ಭಾಳ ಡೇಂಜರ್ ಅದಾಳ.
ಅವ್ವ ನನ್ನಷ್ಟು ಪಾಪ ಯಾರು ಇಲ್ರಿ.
ಸೋಕಸ
ಸೊಕ್ಕಾಸ ಕಟ್ ಮಾಡಾಕತ್ತೀನಿ.
ಈ ಹೋಗಿದ್ ನೋಡೋದು ಆ ಕಡೆ
ಆ ಕಡೆ ಹೋದ ಹೋಗದೆ ನಾಳೆ.
ಡೇಂಜರ್ ಅಲ್ರಿ, ನಮಗೆಲ್ಲ ಕೊಳದ ಕೊಳದೆಲ್ಲ ಹಾಕ್ತಾಳ
ಏ ಇಲ್ಲ ಹೋಗ, ಏನಾರು ಹೇಳ್ತಾರೆ ಇದಂತೂ ಹುಚ್ಚಿನ ಹುಚ್ಚ.
ಹೆಗ್ಗ ಎಟ್ಟ ಸುಳ್ಳು ಹೇಳ್ತಿಯಪ್ಪ ರಾಜ. ಹುಚ್ಚಿಲ್ರಿ ಅಜ್ಜಿ, ಬೈರಿ.
ನೋಡ್ರಿ ನೋಡ್ರಿ, ಇದು ನೋಡ್ರಿ, ಇದೇನಿದು
ಭಯ
ಅಯ್ಯವ್ವ ರಾಮ, ಇಡು ಸುಮ್ ಇಡು.
ಹೋಗೈತಿ ಇಲ್ಲಿ ಹೇಳ್ರಿ.
ತಗಡ.
ನೋಡಿದ್ರಿ?
ಒಟ್ಟವ ಬೈಸಾಕ ಇದು ಮಾಡ್ತಾನ ತಗೋರಿ.
ಯಾರ ಯಾರು ಯಾರು ಬೈತಾರ ನನಗೆ?
ನೀನ ನೀನ
ಯಾರು ಬೈತಾರ? ಅದು ಬೈಸಾಕತ್ತಿಲ್ಲ, ಬೈಯಾಕತ್ತ ಹೇಳ.
ಇದು ಯಾರಿಗಿದೆ?
ಅದ ಅವ್ರಿಗೆ ಹೇಳಿ ಬಯಸ್ತಿಲ್ಲ.
ಇದು ಯಾರಿಗೆ?
ಅಜ್ಜರಿಗೆ ಇಲ್ಲಿ ಕೊಡತ್ತೀನಿ ನಿಂದ್ರಿ,
ಅಯ್ಯೋ, ಅಷ್ಟು ತಿನ್ನಂಗಿಲ್ಲ ಅವರು, ಸುಮ್ಮನೆ ಹಾಕ್ಬೇಡ.
ಏ ಇಲ್ಲಿ ಕೊಡತಾರಲ್ಲ, ಎಷ್ಟೈತಿ ಇಷ್ಟೇ ಇಟ್ಟೆ ಐತೆ, ಅದನ್ನ ಭಾಳ ಐತನ.
ತಗೋರಿ.
ಹ್ಞೂ ನಡ್ರಿ ಕೊಡ್ರಿ.
ಆತ್ರಿ. ಇವಂಗೊಂದು ಲಿಂಬೆನ ಹಿಂಡ್ಲಿ,
ಹೇಳ್ತೇನೆ.
ಹಾಂ ಹಿಂಡಿ ಬಿಡಪ್ಪ, ಭಾರಿ ಬೆಸ್ಟ್ ಕೆಲಸ ಆಗ್ಬಿಡ್ತೈತೆ ನೋಡ. ಹಿಂಡಿ ಒಂದು ಚಮಚ ಇಟ್ಬಿಟ್ಟೆ ಅಂದ್ರೆ ಮುಗೀತು. ಎಸ್ ಎಸ್, ಲಿಂಬಿಗೆ ಹಿಂಡಿದೈತಿ, ಚಮಚ ತಗೊಂಡ್ ಚಮಚ ಐತಿ. ಓಕೆ,
ನೀವು ತಗೋರಿ.
ನಾವಲ್ಲಿವ
ಯಾಕೆ
ಅಯ್ಯಯ್ಯ ಯಾಕ್ರಿ?
ಯಾಕೋ ನನಗೆ ಒಟ್ಟು ಬೇಡ ಅನಿಸ್ತೈತಿ.
ಚುಮ್ಮರಿ
ಏವ ನಾ ಏನ್ ಹುಳಿ ಮಾಡಿಲ್ ತಗೋರಿ.
ಹ್ಞೂ
ಹ್ಮ್ ತಗೋ.
ಹ್ಮ್ ತಗೋತಾರ ತಿರು.
ಹ್ಮ್ ತಗೋರಿ, ಎಟ್ಟಕೊಂಡ್ ಐತ್ರಿ, ನಾನು ಹಾಕೊಂಡ್ ತಿಂತೀನಿ.
ಎಸ್ ನೋಡ್ರಿ, ಈಗ ನಾವು ಹೋಗೋಣ ತಿನ್ನೋಣ. ನೋಡಿ ಡೇಂಜರ್ ಅದ್ರ ನಮ್ಮ ಮಮ್ಮಿ ಪುಟಾಣಿ ಟಕ್ಕನ ಅವರು ಬೈದಿರೋದಿಲ್ಲ, ಪುಟಾಣಿ ಹಾಕಕ್ ಹೋಗ್ಬೇಡ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ನಾ ಆತರ ಎಷ್ಟು ಚಲೋ ಟೇಸ್ಟ್ ಆಗಿತ್ತು ನೀ ಬೈದಿ ನೋಡಂತ ನೋಡ್ರಿ.
ಹ್ಮ್
ಆಮ್ಯಾಗ ಮಮ್ಮಿನೂ ಹಾಕಿನ ಸೈಡ್ ತಗೊಂಡ್ರಿ, ಈಗ ನಾನೇ ಕೆಟ್ಟವ ಆಗ್ಬಿಟ್ಟೆ ಈಗ ನೋಡ.
ಇವರ
ನಿನಗೆ ಯಾವಾಗ ಬೈತೀನಿ ನಾನು?
ಅದೇ ಹೇಳ್ತೀನಿ ಮತ್ತೆ ಅವರು ಈಗ ನೋಡಿ ಎಷ್ಟು ಚಲೋ ಆಗೈತತ್ತ.
ಹ್ಮ್ ಹಾಕ್ಬೇಡ ಅಂದ್ರು ಅವ್ರು.
ಪಪ್ಪಾರು ತಿನ್ನತ್ತಾರ ಮಸ್ತ್, ಅವ್ರ ಮೊಬೈಲ್ ಒಳಗೆ ಸಾಂಗ್ ಹಿಂಗ್ ಕೇಳ್ಕೋತ ಮಸ್ತ್ ಎಂಜಾಯ್ ಮಾಡ್ಕೋತ ಅವ್ರು ತಿಂತಿರ್ತಾರ.
ಹ್ಮ್ ಇದು ಬಜ್ಜಿ ಜೊತೆ ಕೊಡ್ತಾರ್ರಿ ಆಕ್ಚುಲಿ.
ಹ್ಮ್ ನಿಮ್ ಹೌದಲ್ಲ?
ಬಜ್ಜಿ ಅದಾವ.
ಹ್ಞೂ ಕೊಡಲ್ಲ ಮಹಿಳಾ ಬಜ್ಜಿ ಇದ್ರೆ ಕೊಡು, ಪಾಲಕ್ ಐತಲ್ಲ.
ಹ್ಮ್
ಎಸ್, ನಿನ್ನೆ ಮಾಡಿದ ಪಾಲಕ್ ಬಜ್ಜಿ ಅದಾವ್ರಿ ಮಸ್ತ್. ಹ್ಮ್ ಮಸ್ತ್ ಆಗೈತ್ರ. ಎಸ್ ಬಜ್ಜಿ ಮಸ್ತ್ ಪಾಲಕ್ ಬಜ್ಜಿ ಆಗ್ಯಾವ್ರಿ. ನೀನು ಬಾಜಿ ಬಾಜಿ ಮಸ್ತ್ ಆಗಿದ್ವು ಕರೆಗೂ.
ಬಾಜಿ ಆಗದು ಬಜ್ಜಿ.
ಬಜ್ಜಿನಿ ಅಂದಿಲ್ಲ, ಬಾಜಿ ಇಲ್ಲ ಅಂದಿನಿ, ಪಾಲಕ್ ಬಜ್ಜಿ ಅಂದೆ.
ಹ್ಮ್
ಈಕಿ ಮಿರ್ಚಿ ಬಜ್ಜಿ ತಿನ್ನತ್ತಾಳ. ಮಸ್ತ್ ಆಮ್ಲೆಟ್ ಹಾಕಾಗತ್ತ. ಅಯ್ಯ ಆಮ್ಲೆಟ್ ಹರಿತ್ರಿಪ್ಪ, ಆಮ್ಲೆಟ್ ಹರಿತ್ರಿ. ನಮ್ದು ಹತ್ರ ಆಮ್ಲೆಟ್ ಮಸ್ತ್ ಐತ್ರಿಪ್ಪ. ನೋಡ್ರಿ ಊಟ ಮಾಡಮ್ಮ. ಏ ಇಟ್ಟೇ ಇಲ್ಲ ಅಣ್ಣ, ಇನ್ನೂ ಸ್ವಲ್ಪ ಹಾಕ್ಲಿ
ಮತ್ತ ನಿಂದ್ರ ಕೇಳಾಕತ್ತೀನಿ, ಹಂಗ ಹೊಂಟಲ್ಲ.
ನೋಡಿ. ಇಟ್ಟ ಹಾಕಲ್ಲ ಅಣ್ಣ, ಸಾಕು.
ಸಾಂಬಾರ.
ಸಾಂಬಾರ್ ಐತ್ಲ, ಇಷ್ಟ ಸಾಕು. ನೋಡ್ರಪ್ಪ ಊಟ ಮಾಡಮ್ಮ.